Hello, in this video we will discuss listening skills, and in that we will discuss barriers to listening skills. So ಈ ಒಂದು ವಿಡಿಯೋ ಒಳಗೆ ನಾವು barriers to listening skills ನೋಡೋಣ. ಮೊದಲಿಗೆ what are listening skills? Listening skills ಅಂದರೆ ಏನು ಅಂತಂದು ಹೇಳಿ ಮೊದಲು ತಿಳ್ಕೊಂಡು. Listening skills refer to the ability to accurately receive, interpret and respond to verbal messages. This involves not just hearing the words that are being spoken, but also understanding the meaning behind them and responding appropriately. Effective listening is a fundamental component of communication and involves several key aspects. So listening ಅಂದ್ರೆ ಏನಪ್ಪಾ ಅಂತಂದ್ರೆ, we receive the words from the sender. So ನಾವೇನು ಮಾಡ್ತೀವಪ್ಪ ಅಂತಂದ್ರೆ, ಯಾರಾದರೂ ಮಾತಾಡ್ತಿರ್ತಾರಲ್ಲ, ಅವರ ಮಾತುಗಳನ್ನ ಕೇಳ್ಕೊತೀವಿ, ಅದನ್ನು ಸರಿಯಾಗಿ ತಿಳ್ಕೊತೀವಿ ಮತ್ತು ಅದನ್ನು ರೆಸ್ಪಾಂಡ್ನು ಮಾಡ್ತೀವಿ. ಸೊ ವರ್ಬಲ್ ಮೆಸೇಜ್ ಅಂದ್ರೆ ಏನು? ಮಾತಾಡೋದ್ರಿ. ಯಾರಾದರೂ ಮಾತನ್ನ ಕೇಳ್ತಿರ್ತೇವೆ ನಾವು, ಅದು ಯಾರಾದರೂ ಏನಾದರೂ ಹೇಳ್ತಿರ್ತಾರಂದ್ರೆ ಅದನ್ನು ಕೇಳ್ತೇವೆ ನಾವು. ಸೊ ಲಿಸ್ನಿಂಗ್ ಸ್ಕಿಲ್ಸ್ ಒಳಗೆ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ, ಮೊದಲನೇದಾಗಿ ಅಟೆನ್ಷನ್ ಇರಬೇಕು. ಓಕೆ, ನೀವು ಫುಲ್ ಅಟೆನ್ಷನ್ ಕೊಟ್ಟಿದ್ರಪ್ಪ ಅಂತಂದ್ರೆ it is the best. ನೀವು ಯಾವುದೇ ಒಂದು ವ್ಯಕ್ತಿ ಏನಾದರೂ ಹೇಳ್ತಿರ್ತಾರಂದ್ರೆ ಅದನ್ನು ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಫುಲ್ ಅಟೆಂಟಿವ್ ಆಗಿ ಕೇಳಿದ್ರೆ ಅಂದ್ರೆ it will be very helpful. And ಮುಂದಿನ ಮನುಷ್ಯನ ಒಂದು ಇಮೋಷನ್ಸ್ ಎಲ್ಲ ನಿಮ್ಗೆ ಗೊತ್ತಾಗ್ತಾವೆ, ಯಾವ ವೇ ಒಳಗೆ ಹೇಳ್ತಿರ್ತಾನ, ಯಾವ ಒಂದು ರೀತಿಯೊಳಗೆ ಅವ ತನ್ನ ಒಂದು ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೋತಿರ್ತಾನ ಅಂತ ಹೇಳಿ you will understand. And second point is understanding. So comprehending the message being conveyed. This involves processing the information, interpreting the meaning and understanding the context and intent of the speaker. So understanding, ಯಾವ ಒಂದು ವೇ ಒಳಗೆ ಹೇಳತನ ವ್ಯಕ್ತಿ, ಅವ್ನ ಏನು ಇಂಟೆನ್ಷನ್ ಐತಿ, ಉದ್ದೇಶ ಏನೈತೆ ಅನ್ನೋದು ತಿಳ್ಕೋದನ್ನ ಏನಪ್ಪ ಅಂತಂದ್ರೆ ಭಾಳಷ್ಟು ಇಂಪಾರ್ಟೆಂಟ್. ಬರೀ ಕೇಳೋದು ಅಷ್ಟೇ ಅಲ್ಲ, ಅವ್ನ ಏನು ಉದ್ದೇಶ ಐತಿ, ಯಾಕೆ ಇದನ್ನ ಮಾತುಗಳನ್ನ ಆಡತ್ತಾನ ಅಂತ ಹೇಳಿ ನೀವು ತಿಳ್ಕೊಬೇಕು. Third point is remembering. Retaining the information that has been communicated. Effective listeners are able to recall details and main ideas from conversation. So ಯಾವ ಒಂದು ವ್ಯಕ್ತಿ ಏನು ಮಾತಾಡಿದನೋ ಅದನ್ನು ಒಂದು ಅರ್ಥ ಮಾಡಿಕೊಂಡು ಅದನ್ನು ಉಲ್ಟಾ ರಿಪ್ಲೈ ಕೊಡೋದನ್ನ ಏನಪ್ಪ ಅಂತಂದ್ರೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ದ ಇಂಪಾರ್ಟೆಂಟ್ ಥಿಂಗ್. ಅದನ್ನ ನೋಡ್ರಿ, ಭಾಳ ಜನಕ್ಕೆ ನಾವು ಏನು ಹೇಳ್ತಾರೋ ನೆನಪುಳಂಗಿಲ್ಲ, ಏನು ಬೇಕಾದ್ ಮಾತಾಡ್ತಾರೆ. ಸೊ ಹಂಗೆ ಆಗಬಾರ್ದು. ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಈ remembering. So remembering is the key for what? Listening skills. So next ನೋಡ್ರಿ, what are listening skills? ಇನ್ನೂ ಎರಡು ಪಾಯಿಂಟ್ ಅದಾವ. ಯಾವ್ದಪ್ಪ ಅಂತಂದ್ರೆ evaluating. So evaluating means what? ನೀವು ಜಡ್ಜ್ ಮಾಡೋದು ಅಥವಾ ಅದನ್ನು ಅರ್ಥೈಸಿಕೊಳ್ಳೋದು. ಓಕೆ, ಇವ್ಯಾಲ್ಯೂಯೇಟ್ ಮಾಡೋದು, ಕರೆಕ್ಟ್ ಐತಿ ಇಲ್ಲ ಅಂತ ಹೇಳಿ ನೋಡೋದು, ಚೆಕ್ ಮಾಡೋದು.
Critically assessing the message. This involves analyzing the information, questioning its validity and making judgments about its relevance and accuracy. So ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಸರಿಯಾಗಿ ಅರ್ಥ ಮಾಡ್ಕೊಂಡು ಊಹೆ ಮಾಡ್ಕೊಂಡು ನಾವು ಅಕಸ್ಮಾತ್ ಅವ್ನಿಗೆ ರಿಪ್ಲೈ ಕೊಟ್ಟು ಅಂತ ಒಂದು ವ್ಯಕ್ತಿಗೆ ಅವ್ನಿಗೆ ಸರಿ ಅನ್ಸತಿ. ಆಮೇಲೆ ರೆಸ್ಪಾಂಡ್, ಇದು ಲಾಸ್ಟ್ ಪಾಯಿಂಟ್ ಏನಪ್ಪ ಅಂತಂದ್ರೆ responding. Responding is very important while the other person is speaking. ನೋಡ್ರಿ, ನಿಮ್ಮ ಫ್ರೆಂಡ್ ನಿಮ್ಮ ಜೊತೆ ಮಾತಾಡ್ತಿರ್ತಾನ, ನೀವು ಸುಮ್ಮ ಕೇಳಿಸ್ಕೊಂಡು ಕುಂತ್ರ ಆಗಂಗಿಲ್ಲ. You have to reply properly. ಒಂದು ಒಳ್ಳೆ ರೀತಿ ಒಳಗೆ ಅವ ಏನು ಹೇಳ್ತಾನ ಅರ್ಥ ಮಾಡಿಕೊಂಡು ನೀವು ರಿಪ್ಲೈ ಮಾಡಿದ್ರಪ್ಪ ಅಂತಂದ್ರೆ that will be a good communication. So ನೀವು ಸರಿಯಾಗಿ ಕೇಳಿಸ್ಕೊಲಿಲ್ಲ, ನೀವು ಒಂದು ಅವನಿಗೆ ಅಟೆನ್ಷನ್ ಕೊಡಲಿಲ್ಲಪ್ಪ ಅಂತಂದ್ರೆ it's of no use. So yes, my dear students, ಈ ಲಿಸ್ನಿಂಗ್ ಸ್ಕಿಲ್ಸ್ ಒಳಗೆ ಇದು ಒಂದು ಭಾಳ ಇಂಪಾರ್ಟೆಂಟ್ ರೀ. ಸೊ ನೋಡ್ರಿ, good listening skills are essential for effective communication, fostering strong relationship, resolving conflicts and improve overall productivity and collaboration in both professional and personal setting. So ಏನಾಗುತ್ತಪ್ಪ ಅಂತಂದ್ರೆ ಇಲ್ಲಿ ಈ ಲಿಸ್ನಿಂಗ್ ಸ್ಕಿಲ್ಸ್ ಯಾರು ಒಳ್ಳೆ ಇರ್ತಾವಲ್ಲ ಅವ್ರದ್ದು ಏನಪ್ಪ ಅಂತಂದ್ರೆ ರಿಲೇಷನ್ಶಿಪ್ ಒಳ್ಳೇದಿರ್ತೈತಿ. ಅಂದ್ರೆ ಒಂದು ರಿಲೇಷನ್ಶಿಪ್ಪನ್ನು ಚಲೋ ಬೆಳೆಸ್ಕೊಂಡು ಹೋಗ್ತಾರೆ. ಅಂದ್ರೆ ಏನಾದರೂ ಜಗಳ ಆಗಿದ್ದಪ್ಪ ಅಂದ್ರೆ, ಕನ್ಫ್ಲಿಕ್ಟ್ಸ್ ಏನಾದರೂ ಇದ್ದು ಅಂದ್ರೆ ಅದನ್ನು ನಾವೇನು ಮಾಡ್ತೇವೆ, ತಡಿತೇವಿ. ಅದನ್ನು ಮಾತಾಡಿ ನಾವೇನು ಮಾಡ್ತಂದ್ರೆ ನಿರ್ವಹಿಸ್ಕೊಂಡ್ಬಿಡ್ತೇವೆ. So listening skills are very important for our daily life. ಭಾಳಷ್ಟು ಇಂಪಾರ್ಟೆಂಟ್ ಅದಾವ. ಇದನ್ನು ನಾವು ರೂಢಿ ಮಾಡ್ಕೋಬೇಕ್ರಿ. ಓಕೆ, ನೆಕ್ಸ್ಟ್ ಇಂಪಾರ್ಟೆನ್ಸ್ ನೋಡ್ರಿ ಏನಿದೆ ಅದ್ರದ್ದು. So effective listening skills lead to better understanding. So ನಮಗೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬರ್ತೇವೆ. ಇಂಪ್ರೂವ್ಡ್ ರಿಲೇಷನ್ಶಿಪ್, ನಮ್ದು ರಿಲೇಷನ್ಶಿಪ್ ಏನಾದಪ್ಪ ಅಂತಂದ್ರೆ ಇಂಪ್ರೂವ್ ಆಗ್ತಾವ. ಆಮೇಲೆ ರೆಡ್ಯೂಸ್ಡ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ನಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಏನದಾವಲ್ಲ ಅವೆಲ್ಲ ಏನು ಬರ್ತಂದ್ರೆ ರೆಡ್ಯೂಸ್ ಆಗ್ತಾವ, ಕಮ್ಮಿ ಆಗ್ತಾವ. ನಮ್ಮ ಒಂದಿಬ್ಬರು ಜನರೊಳಗೆ ಏನಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದೂಪ ಅಂತಂದ್ರೆ ಅವೇನಾಗ್ತಾವಪ್ಪ ಅಂದ್ರೆ ಹೋಗ್ಬಿಡ್ತಾವ ಸರಿಯಾಗಿ ಮಾತಾಡಿದ್ರಂದ್ರೆ, ಕೇಳಿಸ್ಕೋದ್ರಿಂದ. More efficient problem solving. So problem solving ಒಳಗೆ ಭಾಳಪ್ಪ ಅಂತಂದ್ರೆ ಎಫಿಷಿಯೆಂಟ್ ಆಗಿರ್ತಾರೆ. ಅಂದ್ರೆ ನೋಡ್ರಿ, ಮುಂದಿನ ವ್ಯಕ್ತಿ ನಿಮ್ಗೆ ಏನೋ ಒಂದು ಪ್ರಾಬ್ಲಮ್ ಹೇಳತಾನ, ಅದನ್ನು ಸರಿಯಾಗಿ ಕೇಳಿಸ್ಕೋದ್ರಂದ್ರೆ ನೀವು ಅದಕ್ಕೆ ಉತ್ತರ ಕೊಡ್ಬೋದು ಅಥವಾ ಅದಕ್ಕೆ ಏನಾದರೂ ಸಲಹೆ ಕೊಡ್ಬೋದು. ಹೊರತಾಗಿ ನಿಮ್ಗೆ ಏನಪ್ಪ ಅಂತಂದ್ರೆ ಸರಿಯಾಗಿ ಉತ್ತರ ಕೊಡಕ್ಕೆ ಬರ್ತಿರಂಗಿಲ್ಲ. So these are the importance of listening skills. So ಇಲ್ಲಿವರೆಗೂ ನಿಮ್ಗೆ ಈ ವಿಡಿಯೋ ಅರ್ಥ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಲೈಕ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಕಮೆಂಟ್ ಮಾಡಿರಿ ನೆಕ್ಸ್ಟ್ ಯಾವ ವಿಡಿಯೋ ಮಾಡ್ಬೇಕು ಅಂತ ಹೇಳಿ. Types of listening skills. So ಯಾವ ಒಂದು ಟೈಪ್ಸ್ ಅದಾವ. ಇದಾದ ನಂತರ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಬ್ಯಾರಿಯರ್ಸ್ ಲಿಸ್ನಿಂಗ್ ಸ್ಕಿಲ್ ಹೇಳಿ ಜಸ್ಟ್ ಇಲ್ಲಿ ಪಾಯಿಂಟ್ಸ್ ಹೇಳ್ಕೊಂತ ಹೋಗ್ತೇನೆ ನಿಮ್ಗೆ ಟೈಪ್ಸ್ ಯಾವ್ದು ಅಂತ ಹೇಳಿ. ನಿಮಗೆ ಕಂಪ್ಲೀಟ್ ವಿಡಿಯೋ ಬೇಕಾದಂದ್ರೆ ಇಲ್ಲಿ ಮೇಲೆ I button ಐತಿ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ, ನೀವು ಸರ್ಚ್ ಮಾಡ್ರಿ, ಕ್ಲಿಕ್ ಮಾಡಿರಿ, ನಿಮ್ಗೆ ಸಿಗ್ತದೆ video. Types of listening skills. First one is empathetic listening, sympathetic listening, active listening, selective listening, passive listening, critical listening and biased listening. So these are all the types of listening. So ಇವೆಲ್ಲದ್ರ ಬಗ್ಗೆ ನಾ ಕಂಪ್ಲೀಟ್ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡೀನಿ. ಅದನ್ನ ಲಿಂಕ್ನ ಈ ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. You can just there or else I button ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಸಿಗ್ತೈತಿ.
So next ನೋಡ್ರಿ, next point is barriers to listening skills. Barriers ಯಾವದಾವ? ಅಡೆತಡೆಗಳು. ಬ್ಯಾರಿಯರ್ಸ್ ಅಂದ್ರೆ ಏನ್ರಿ ಮೊದಲು ಅಂತ ತಿಳ್ಕೊರಿ. ಬ್ಯಾರಿಯರ್ಸ್ ಅಂದ್ರೆ ಅಡೆತಡೆಗಳು. First one is physiological barrier. So ಮೊದಲನೇದಾಗಿ physiological barrier, second one is physical barrier, attitudinal barriers, wrong assumption, cultural barrier, gender barriers, lack of training, bad listening habits. So ಇವೆಷ್ಟು ಏನಪ್ಪಾ ಅಂತಂದ್ರೆ barriers to listening skills. So listening ಸ್ಕಿಲ್ಸ್ಗೆ ಇವೆಲ್ಲ ಏನಪ್ಪಾ ಅಂತಂದ್ರೆ ಅಡೆತಡೆಗಳು. ಇದನ್ನ ಒಂದೊಂದಾಗಿನ ಹೇಳ್ಕೊಂಡು ಹೋಗ್ತೀನಿ ನೋಡ್ರಿ. ಸೊ ಮೊದಲನೇದಾಗಿ physiological barrier. So physiological barrier ಅಂದ್ರೇನು? Some people may have genuine hearing problems or deficiencies that prevent them from listening properly. It can be treated. Some people may have problem in processing information or retain information in the memory. For example, lack of concentration and interest. So ಇದು ಫಿಸಿಯೋಲಾಜಿಕಲ್ ಬ್ಯಾರಿಯರ್ಸ್ ಅಂದ್ರೆ ನಮಗೆ ಕಂಡು ಬರುವಂಥವು. ಫಾರ್ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ ಒಬ್ರಿಗೆ ಸರಿಯಾಗಿ ಕಿವಿ ಕೇಳಿಸ್ತಿರಂಗಿಲ್ಲ, ಅವ್ರಿಗೆ ಏನಪ್ಪಾ ಅಂತಂದ್ರೆ ಸರಿಯಾಗಿ ಕೇಳಿಸ್ಕೊಕಂಗಿಲ್ಲ ಅಂತಲೇ ರಿಪ್ಲೈ ನಿಮಗೆ ಚಲೋ ಕೊಡಂಗಿಲ್ಲ, ಆನ್ಸರ್ ಸರಿ ಮಾಡ್ತಿರಂಗಿಲ್ಲ. ಅಥವಾ ಒಂದಿಷ್ಟು ಜನ ಏನಪ್ಪಾ ಅಂತಂದ್ರೆ ಮೆಂಟಲಿ ಡಿಸೇಬಲ್ ಇರ್ತಾರೆ, ಅಂದ್ರೆ ಒಂದು ಸ್ವಲ್ಪ ಮಬ್ ಇರ್ತಾರ, ದಡ್ಡ ಇರ್ತಾರ. ಅಂಥವ್ರಿಗೆ ಏನಪ್ಪಾ ಅಂತಂದ್ರೆ ಇವೆಲ್ಲ ಫಿಸಿಯೋಲಾಜಿಕಲ್ ಬ್ಯಾರಿಯರ್ಸ್ ಅದಾವ. ಸೊ ನಮ್ಮೊಳಗಿರುವಂಥ ಒಂದು ಅಡೆತಡೆಗಳು, ನಮ್ಮ ಈಗ ನಮಗೆ ಸರಿಯಾಗಿ ಕೇಳಿಸ್ತಿರ್ಲಿಲ್ಲ ಅಂದ್ರೆ ನಮಗೆ ಉತ್ತರ ಸರಿಯಾಗಿ ನಮಗೆ ಕೊಡಕ್ಕೆ ಬರಂಗಿಲ್ಲ. ಯಾರೋ ಒಬ್ಬ ವ್ಯಕ್ತಿ ಮಾತಾಡಿದಾನಂದ್ರೆ ನಮಗೆ ಉತ್ತರ ಸರಿಯಾಗಿ ಕೊಡಕ್ಕೆ ಬರ್ತಿರಂಗಿಲ್ಲ. ಅಂಥ ಒಂದಿಷ್ಟು ಪ್ರಾಬ್ಲಮ್ಸ್ಗಳನ್ನ ನಾವೇನಂತೀವಪ್ಪ ಅಂತಂದ್ರೆ ಫಿಸಿಯೋಲಾಜಿಕಲ್ ಬ್ಯಾರಿಯರ್ಸ್ ಅಂತಂದೇಳಿ ಕರಿತೇವೆ. ಸೊ ನೆಕ್ಸ್ಟ್ ನೋಡ್ರಿ, physical barriers. So physical ಬ್ಯಾರಿಯರ್ಸಿಗೆ ಇನ್ನೊಂದು ಹೆಸರು ಐತಿ, ಎನ್ವಿರಾನ್ಮೆಂಟಲ್ ಬ್ಯಾರಿಯರ್ಸ್ ಅಂತ ಹೇಳಿ ಕರಿತಾರೆ ಅದಕ್ಕೆ. ಸೊ ಫಿಸಿಕಲ್ ಬ್ಯಾರಿಯರ್ಸ್ ಅಂದ್ರೆ ಏನು? These referred to distraction in the environment, such as the sound of an air conditioner, cigarette smoke, or an overheated room. It can interfere the listening process. They could also be in the form of information overload. So physical barrier ಅಂದ್ರೆ ನಮ್ಮ ಸುತ್ತಮುತ್ತ ಒಳಗೆ ಇರುವಂಥ ಬ್ಯಾರಿಯರ್ಸ್ ರೀ. ಈಗ ನೋಡ್ರಿ, ಈಗ ನೀವು ಕ್ಲಾಸ್ ರೂಮ್ ಒಳಗೆ ಕೂತಿರ್ತೀರಿ, ಫ್ಯಾನ್ ಜೋರ್ ಹತ್ತಿರ್ತಾರ, ಫ್ಯಾನ್ ಸೌಂಡ್ ನಿಮಗೆ ಕೇಳಿಸಿರ್ತೈತಿ. ಅದಕ್ಕೆ ಏನಪ್ಪ ಅಂದ್ರೆ ಲಕ್ಷ ಕಡೆ ಹೋತಪ್ಪ ಅಂತಂದ್ರೆ that is physical barrier. ಅಥವಾ ನಿಮ್ಮ ಕ್ಲಾಸ್ ರೂಮ್ ಒಳಗೆ ನೀವು ಕುಂತಿರ್ತೀರಿ, ಎಲ್ಲೋ ಒಂದು ಕಡೆ ಫಂಕ್ಷನ್ ನಡೀತಿ, ಮ್ಯೂಸಿಕ್ ಹಚ್ಚಿರಪ್ಪ ಅಂತಂದ್ರೆ ನಿಮ್ಗೆ ಅದು ಮ್ಯೂಸಿಕ್ ಕೇಳಿಸ್ತಂದ್ರೆ ನಿಮ್ಮ ಲಕ್ಷ ಎಲ್ಲ ಎಲ್ಲಿ ಹೋಗ್ತೈತಿ? ಮ್ಯೂಸಿಕ್ ಕಡೆ ಹೋಗ್ತೈತಿ. ಸೊ ಎನ್ವಿರಾನ್ಮೆಂಟ್ ಒಳಗೆ ಇರುವಂಥ ಬ್ಯಾರಿಯರ್ಸ್ಗಳಿಗೆ ನಾವೇನು ಕರಿತೀವಪ್ಪ ಅಂತಂದ್ರೆ ಫಿಸಿಕಲ್ ಬ್ಯಾರಿಯರ್ಸ್ ಅಂತ ಹೇಳಿ ಕರಿತೀವಿ. For example, if you are in a meeting with your manager and the phone rings and your mobile beeps at the same time to let you know that you have the message, it is very hard to listen carefully to be what is being said. ಇಲ್ಲಿ ಎಕ್ಸಾಂಪಲ್ ಕೊಟ್ಟಾರ ಅವರು. ಏನು ಎಕ್ಸಾಂಪಲ್ ಕೊಟ್ಟಾರ ಅಂದ್ರೆ, ನೀವು ಒಂದು ಮೀಟಿಂಗ್ ಒಳಗದರಿ, ಮ್ಯಾನೇಜರ್ ನಿಮ್ಮ ಮುಂದೆ ಮಾತಾಡ್ತಾನ, ಏನೋ ಇಂಪಾರ್ಟೆಂಟ್ ಹೇಳ್ತಾನ. ಅವಾಗ ನೀವೇನು ಮಾಡ್ತೀರಪ್ಪ ಅಂದ್ರೆ ನಿಮ್ಮ ಫೋನ್ ರಿಂಗ್ ಆಗ್ತೈತಿ, ಆಮೇಲೆ ಮೆಸೇಜು ಬರ್ತೈತಿ. So at that particular moment you cannot concentrate at the person who is speaking to you. ಆ ವ್ಯಕ್ತಿ ಯಾರು ಮಾತಾಡ್ತಿರ್ತಾರಲ್ಲ ಮ್ಯಾನೇಜರ, ಅವನ ಒಂದು ಮಾತು ನಿಮಗೆ ಸರಿಯಾಗಿ ಕೇಳ್ಸಂಗಿಲ್ಲ. ಕೇಳಿಸಿದ್ರು ಕೂಡ ಏನಪ್ಪ ಅಂದ್ರೆ ನಿಮ್ಗೆ ಅದನ್ನು ಅಲ್ಲಿ ಏನಪ್ಪ ಸರಿಯಾಗಿ ಅರ್ಥ ಮಾಡ್ಕೋಂಗಿಲ್ಲ. ಯಾಕಪ್ಪ ಅಂತಂದ್ರೆ ನಿಮ್ದು ಎಲ್ಲ ಲಕ್ಷ್ಯ ಎಲ್ಲಿರ್ತೈತಿ? The every you know everything it will be on the phone. ನಿಮ್ಮ ಒಂದು ಫೋನ್ ಮೇಲೆ ಲಕ್ಷ್ಯ ಇರ್ತೈತಿ, ಯಾರು ಮೆಸೇಜ್ ಕಳ್ಸ್ಯಾರ ಅಂತೇಳಿ. Same things happen in your class room also. So ನಿಮ್ಮ ಒಂದು ಕ್ಲಾಸ್ ರೂಮ್ ಒಳಗೆ ಕುಂತಾಗ ಇದ ಸೇಮ್ ಆಗ್ತೈತಿ. Okay, Next ನೋಡ್ರಿ, ಅಟಿಟ್ಯೂಡ್ನಲ್ ಬ್ಯಾರಿಯರ್. ನೆಕ್ಸ್ಟ್ ಏನೈತಪ್ಪ ಅಂತಂದ್ರೆ ಅಟಿಟ್ಯೂಡ್ನಲ್ ಬ್ಯಾರಿಯರ್ ಐತಿ. Preoccupation with personal or work-related problems can make it difficult to focus on one's attention completely on what speaker is saying. Even what is being said is often very important. Another common attitudinal barrier is egocentrism or the belief that the person have more knowledge than the speaker or that there is nothing new to learn from the speaker's ideas. People with this kind of close-minded attitude are very poor listeners. So attitudinal barriers ಅಂದ್ರೆ ಭಾಳ ಜನ ಅಟಿಟ್ಯೂಡ್ ತೋರಿಸಿರ್ತಾರೆ. ಏನು ಅಟಿಟ್ಯೂಡ್ ಅಂತಂದ್ರೆ ಒಂದು ರೀತಿಯಿಂದ ಘಮಿಂಡಿ. ಅಟಿಟ್ಯೂಡ್ ಅಂದ್ರೆ ಏನ್ರಿ? ಘಮಂಡಿ. ಘಮಂಡಿ ಅಂದ್ರೆ ಏನಪ್ಪ? ಈ ಒಂದು ಸೊಕ್ತನ ತೋರಿಸೋದು. ನಂಗೆಲ್ಲ ಗೊತ್ತೈತಿ, ನನಗೆ ಆಲ್ರೆಡಿ ಸರ್ಗಳು ಏನು ಹೇಳಿದ್ರ ಅಥವಾ ನಮ್ಮ ಟೀಚರ್ಸ್ ಏನು ಹೇಳಿದ್ರ, ಮ್ಯಾನೇಜರ, ನಿಮ್ಮ ಸೀನಿಯರ್ಸ್ ಏನು ಹೇಳಾರ್ದಲ್ಲ, ಅದು ನಂಗೆ ಆಲ್ರೆಡಿ ಗೊತ್ತೈತಿ, ಇವನ್ನೇನು ನಾ ಮತ್ತೆ ಸರಿಯಾಗಿ ಕೇಳಿಸ್ಕೋತ ಅಂತ ಹೇಳಿ ನಿಮ್ಗೆ ಸೊಕ್ಕ ಇರ್ತೈತಿ ಅಥವಾ ನೀವು ಒಂದು ಅಟಿಟ್ಯೂಡ್ ಇಟ್ಕೊಂಡಿರ್ತೀರಿ. ಅಂಥ ಅಟಿಟ್ಯೂಡ್ ಏನಪ್ಪ ಅಂತಂದ್ರೆ it is just a barrier. So ನಿಮ್ಮ ಒಂದು ಲಿಸ್ನಿಂಗ್ ಸ್ಕಿಲ್ಗೆ, ಒಂದು ಒಳ್ಳೆ ಲಿಸ್ನಿಂಗ್ ಸ್ಕಿಲ್ಸ್ಗೆ ಅದೊಂದು ಏನಪ್ಪ ಅಂತಂದ್ರೆ ಕಂಪ್ಲೀಟ್ಲಿ ಬ್ಯಾರಿಯರ್ ಇರ್ತೈತಿ. ಸಮ್ ಟೈಮ್ಸ್ ನಿಮಗೆ ಗೊತ್ತಿದ್ದ ವಿಷಯನ ಅವ್ರು ಹೇಳ್ತಿರ್ತಾರೆ, ಅವಾಗ ಒಂದಿಷ್ಟು ಎಕ್ಸ್ಟ್ರಾ ಪಾಯಿಂಟ್ಸ್ ಅವ್ರು ಹೇಳ್ಬೋದು. ಅದಕ್ಕೆ ಈ ಒಂದು ಅಟಿಟ್ಯೂಡ್ನಲ್ ಬ್ಯಾರಿಯರ್ಸ್ ನಿಮಗೆ ಇದ್ದೂಪ ಅಂತಂದ್ರೆ ಅವನ್ನ ತೆಗೆದು ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಸರಿಯಾಗಿ ಕೇಳಿಸ್ಕೋಬೇಕು. So this is very important. Attitudinal ಬ್ಯಾರಿಯರ್ಸ್ನ ನಾವು ತೆಗಿಬೇಕು ಲಿಸ್ನಿಂಗ್ ಸ್ಕಿಲ್ಸ್ ಒಳಗಿಂದ. ನೆಕ್ಸ್ಟ್ ನೋಡ್ರಿ, ರಾಂಗ್ ಅಸಂಪ್ಷನ್ಸ್. ಸೊ ಎಸ್, ಇಲ್ಲಿವರೆಗೂ ನಿಮ್ಗೆ ವಿಡಿಯೋ ಅರ್ಥ ಆಗೈತೆ ಅಂದ್ರೆ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆ, ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ, ಆಮೇಲೆ ಲೈಕ್ ಮಾಡಿರಿ. The success of communication depends on the both sender and receiver. It is wrong to assume that communication is the sole responsibility of the sender or the speaker and the listeners have a no role to play. Such an assumption can be big barrier to listening. For example, a brilliant speech or presentation, however well delivered, is wasted if the receiver is not listening at the other end. So ಒಂದು ಸತಿ ಏನಾಗ್ತದಪ್ಪ ಅಂದ್ರೆ ನಮಗೆ ರಾಂಗ್ ಅಸಂಪ್ಷನ್ ಇರ್ತಾವ್ರಿ. ಏನು, ಮುಂದಿನ ನಾವು ಮಾತಾಡತನ ಅಂದ್ರೆ ಒಂದು ಕೆಲಸ ಏನು ಬರೀ ಮಾತಾಡೋದೈತಿ, ನಾ ಏನು ಸರಿಯಾಗಿ ಕೇಳಿಸ್ಕೊಂಡ್ರಾತು ಬಿಟ್ರಾತು. ಸೊ ಇಂಥ ಒಂದು ರಾಂಗ್ ಅಸಂಪ್ಷನ್ ನಿಮ್ಗೆ ಇರಬಾರ್ದು ರೀ. ಏನು, ಮುಂದಿನ ವ್ಯಕ್ತಿ ನೀವು ಮಾತಾಡ್ತಾನ, ಅದಕ್ಕೆ ನೀವು ರಿಪ್ಲೈ ಕೊಟ್ರೆ ಅದಕ್ಕೊಂದು ಕಂಪ್ಲೀಟ್ ಸೆಂಡರ್ ಮತ್ತು ರಿಸೀವರ್ ಆಗ್ತೈತಿ. ಓಕೆ, ಕಮ್ಯುನಿಕೇಶನ್ ಆಗ್ತೈತೆ ಅಂತಾರೆ ಅದಕ್ಕೆ. ಇಲ್ಲ ಸುಮ್ ಒಬ್ಬನ ಮಾತಾಡ್ಕೊಂತ ಹೋದಪ್ಪ ಅಂತಂದ್ರೆ it is not a conversation, it will become just like what a speech given by some person. So ಒಬ್ಬ ಸ್ಪೀಚ್ ಕೊಟ್ಟಂಗೆ ಆಗಬಾರ್ದ್ರಲ್ಲಿ ಸೆಂಡರ್ ಮತ್ತು ರಿಸೀವರ್ ಭಾಳಷ್ಟು ಇಂಪಾರ್ಟೆಂಟ್ ಅದ. ನಿಮ್ಗೆ ಏನು ತಿಳಿದ ನಾವು ರಿಪ್ಲೈ ಕೊಡಬೇಕು, ನೀವು ಮಾತಾಡಬೇಕು ಅಂದಾಗಷ್ಟೇ ಇದು ಲಿಸ್ನಿಂಗ್ ಸ್ಕಿಲ್ಲ ವರ್ಕ್ ಆಗ್ತೈತಿ. ಸೊ ರಾಂಗ್ ಅಸಂಪ್ಷನ್ ನೀವು ಇಟ್ಕೋಬೇಡ already. Okay, for example, a brilliant speech or presentation, however well delivered, is wasted if the receiver is not listening at the end. Listener have much responsibility as a speaker to make the communication successful. So ನೋಡ್ರಿ, ನೀವು ಒಂದು ಭಾಷಣ ಕೇಳುವಾಗ ಅದಕ್ಕೆ ಲಕ್ಷ್ಯ ಕೊಡ್ಲಿಲ್ಲಪ್ಪ ಅಂತಂದ್ರೆ ಅದೇನು ಹೋಗೋದು, it's of no use. So ನೀವು ಎಷ್ಟು ಲಕ್ಷ ಕೊಡ್ತೀರೋ ಅಷ್ಟು ಏನಪ್ಪ ಅಂತಂದ್ರೆ ಈ ಲಿಸ್ನಿಂಗ್ ಸ್ಕಿಲ್ ನಿಮ್ಗೆ ಹೆಲ್ಪ್ಫುಲ್ ಆಗ್ತೈತಿ, ಹೊರತಾಗಿ it's of waste.
So next ನೋಡ್ರಿ, another example, assuming that the speaker is going to give some unimportant information or prejudgments about the speaker. So ನಮಗೆ ಆಲ್ರೆಡಿ ಒಂದು ಊಹೆ ಮಾಡ್ಕೊಂಡಿರ್ತೇವೆ. ಏನು ಊಹೆಯಪ್ಪ ಅಂತಂದ್ರೆ, ಇವೇನೊಂದು ನಮಗೆ ಹೇಳೋನಲ್ಲ ಅದು ಆಲ್ರೆಡಿ ಅನ್ಇಂಪಾರ್ಟೆಂಟ್ ಐತಿ, ಅದೇನಷ್ಟು ಇಂಪಾರ್ಟೆಂಟ್ ಇಲ್ಲ. ಮತ್ತು ಪ್ರೀ ಜಜ್ಮೆಂಟ್ಸ್ ಬಂದ್ಬಿಟ್ಟಿರ್ತಾವೆ, ಇವೇನು ಹೇಳಿದಲ್ಲ ಅದೆಲ್ಲ ನಂಗೆ ಗೊತ್ತೈತಿ ಅಂತ ಹೇಳಿ ನಮ್ಗೆ ಅಸಂಪ್ಷನ್ಸ್ ಬಂದಿರ್ತಾವ, ನಾವು ತಿಳ್ಕೊಂಡಿರ್ತೇವೆ, ಅರ್ಥೈಸ್ಕೊಂಡಿರ್ತೇವೆ. ಸೊ ಹಂಗೆ ಮಾಡ್ಕೊಂಡಿದ್ದಪ್ಪ ಅಂದ್ರೆ it's of a waste. Okay, ಇದು ರಾಂಗ್ ಅಸಂಪ್ಷನ್ ಐತ್ರಿ. ನೆಕ್ಸ್ಟ್ ನೋಡ್ರಿ, ಕಲ್ಚರಲ್ ಬ್ಯಾರಿಯರ್ಸ್. ಸೊ ಇದು BA, BSc, BCom ಹುಡುಗರು ಹೆಲ್ಪ್ ಆಗುವಂಥದ್ದು. Barriers to listening skill, types of listening skill ಮತ್ತು ways to improve listening skills. ಇದು ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳಿರ್ತೇನಂತ. ನೋಡ್ರಿ, ಕಲ್ಚರಲ್ ಬ್ಯಾರಿಯರ್ಸ್ ಯಾವುವು? Accent can be barriers to listening since they interfere with the ability to understand the meaning of the words that are pronounced differently. The problem of different accents arise not only between cultures but also within culture. For example, in a country like India where there is enormous cultural diversity, accents may differ even between region, states. So cultural barrier ಅಂದ್ರೆ ಈಗ ನೋಡ್ರಿ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋದ್ರಪ್ಪ ಅಂತಂದ್ರೆ ಅಲ್ಲಿ ಒಂದಿಟ್ಟು ಭಾಷೆ ಒಳಗೆ ಬದಲಾವಣೆ ಇರ್ತೈತಿ. ಈಗ ನಾ ಮಾತಾಡೋದು ನಿಮ್ಗೆ ಹೆಂಗಪ್ಪ ಅಂತಂದ್ರೆ, ನಮ್ಮ ಒಂದು ಉತ್ತರ ಕರ್ನಾಟಕ ಭಾಷೆ ಆದ್ರೆ ಬೆಂಗಳೂರು ಮೈಸೂರು ಕಡೆ ಹೋದ್ರಪ್ಪ ಅಲ್ಲಿ ಒಂದು ಕನ್ನಡ ಏನಪ್ಪ ಅಂತಂದ್ರೆ ಭಾಳಷ್ಟು ಚೇಂಜ್ ಇರ್ತೈತಿ. ಸೊ ಭಾಳಷ್ಟು ಜನಕ್ಕೆ ನಾ ಏನು ಮಾತಾಡ್ತಿರ್ತೇನಲ್ಲ ಅದು ಸ್ವಲ್ಪ ಗ್ರಾಸ್ಪ್ ಮಾಡ್ಕೋಕ, ಅರ್ಥ ಮಾಡ್ಕೋಕ ಸ್ವಲ್ಪ ಡಿಲೇ ಆಗ್ತೈತಿ. ಸ್ಪೆಷಲಿ ಯಾರಿಗೆ, ಯಾರು ಬೆಂಗಳೂರು ಸೈಡ್ದವ್ರು ಅದಾರ, ಶಿವಮೊಗ್ಗದವ್ರು ಅದಾರ, ಮೈಸೂರಿನವ್ರು ಅದಾರಲ್ಲ, ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಅಥವಾ ಮಂಗಳೂರದವ್ರಿಗೆ. So they will be facing problem. Why? Because our Kannada is different from there. So ನನ್ನ ಭಾಷೆ ಅವ್ರ ಭಾಷೆಗೆ ಬೇರೆ ಇರ್ತೈತಿ. ಸೊ ಅಂಥ ಟೈಮ್ದಾಗ ನೀವು ಏನು ಮಾಡಬೇಕು, ಈ ಕಲ್ಚರಲ್ ಬ್ಯಾರಿಯರ್ಸ್ ಬಂದು ಅಂದ್ರೆ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಸಮಾಧಾನಲೆ ಶಾಂತ ರೀತಿಯಿಂದ ಆ ವ್ಯಕ್ತಿ ಮಾತು ಏನು ಹೇಳತ್ತಲ್ಲ ಅದನ್ನ ಕೇಳಿಸ್ಕೊಂಡ್ರಪ್ಪ ಅಂತಂದ್ರೆ automatically will understand the person what is delivering. So ಇಲ್ಲಿ ಎಕ್ಸಾಂಪಲ್ ಕೊಟ್ಟು ನೋಡ್ರಿ, ಇಂಡಿಯಾ ಒಳಗೆ ಭಾಳಷ್ಟು ಏನಪ್ಪ ಅಂತಂದ್ರೆ ಕಲ್ಚರ್ ಅದಾವ, ಆಮೇಲೆ ಡೈವರ್ಸಿಟಿ ಅದಾವ. ಹಂಗಂದ್ರೂ ನಮ್ಮ ಒಂದು ಆಕ್ಸೆಂಟ್ ಅಂದ್ರೆ ಏನ್ರಿ, ಭಾಷೆಯ ಸೊಗಡು. ಓಕೆ, ನೆನ್ಪಿಟ್ಕೋರಿ, ಸ್ಲ್ಯಾಂಗ್ ಆಕ್ಸೆಂಟ್ ಅಂದ್ರೆ ಭಾಷೆಯ ಸೊಗಡು. ಭಾಷೆಯ ಸೊಗಡು ಬದಲಾವಣೆ ಆದಂಗ ನಮಗೊಂದು ಸ್ವಲ್ಪ ಅರ್ಥ ಮಾಡ್ಕೋಕೆ ಭಾಳಷ್ಟು ಡಿಲೇ ಆಗ್ತಿರ್ತೈತಿ. ಸೊ ಅದನ್ನ ಅರ್ಥ ಹೆಂಗೆ ಮಾಡ್ಕೋಬೇಕು ನಾವು? ಇವೆಲ್ಲ ಬ್ಯಾರಿಯರ್ಸನ್ನ ಬಿಟ್ಟು ಸಮಾಧಾನಲಿ ಕೇರ್ಫುಲ್ ಆಗಿ ಕೇಳ್ಬೇಕ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, gender barriers. My dear student, next one is gender barrier. Communication research has shown that gender can be barrier to listening. Studies have revealed that men and women listen very differently and for different purpose. Women are more likely to listen for the emotion behind a speaker's words, when men listen more for the facts and the content. So gender barriers ಅದಾವ್ರಿ. ಜೆಂಡರ್ ಅಂದ್ರೆ ಈಗ ಮೆನ್ ಮತ್ತು ವುಮೆನ್, ಒಬ್ಬ ಹುಡುಗ ಮತ್ತು ಹುಡುಗಿ ಕೇಳೋದ್ರೊಳಗೆ ಭಾಳಷ್ಟು ವ್ಯತ್ಯಾಸ ಇರ್ತೈತಿ ಅವ್ರು ಕೇಳಿಸ್ಕೋದ್ರೊಳಗೆ. ಈಗ ಮೆನ್ ಮತ್ತು ವುಮೆನ್ ಒಳಗೆ ಏನು ಚೇಂಜಸ್ ಇದಾವ? ಮೆನ್ಸ್ ಹೆಂಗಪ್ಪ ಅಂತಂದ್ರೆ ಅವರು ಭಾಳಷ್ಟು ಒಂದು ಕಂಟೆಂಟನ್ನು ನೋಡ್ತಿರ್ತಾರೆ, ಆಮೇಲೆ ಅವ್ರು ಹೇಳೋದ್ರಿಂದ ಲಾಜಿಕಲ್ ರೀಸನ್ಸ್ ಚೆಕ್ ಮಾಡ್ತಿರ್ತಾರೆ, ಇವು ಲಾಜಿಕಲಿ ಅವರು ಕರೆಕ್ಟ್ ಅದಾರೋ ಇಲ್ಲೋ. ಆದ್ರೆ ವುಮೆನ್ ಹೆಂಗಪ್ಪ ಅಂತಂದ್ರೆ ಇಮೋಷನ್ಸ್ನ ಸರ್ಚ್ ಮಾಡ್ತಿರ್ತಾರೆ. ಓಕೆ, ಇಮೋಷನ್ ಅಂದ್ರೆ ಏನ್ರಿ, ಅವ್ನು ಯಾವ ಒಂದು ಇಮೋಷನ್ ಒಳಗೆ ಹೇಳತ್ತಾನ, ಯಾವ ಒಂದು ಟೋನ್ ಒಳಗೆ ಹೇಳತ್ತಾನ ಅನ್ನೋದು ಅರ್ಥ ಮಾಡ್ಕೊಳ್ಳೋದು ಯಾರಪ್ಪ ಅಂತಂದ್ರೆ ವುಮೆನ್ ರೀ. ಈಗ ನೋಡ್ರಿ, ನಮ್ಮ ಮನೆಯೊಳಗೆ ತಂದೆ ತಾಯಿಗಳು ಇರ್ತಾರ, ತಂದೆ ತಾಯಿ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು. ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ಬೇಕಾರ ಹುಡುಗರ ಕಡೆ ಹೋದ್ರಪ್ಪ ಅಂತಂದ್ರೆ ಅದ್ರಾಗ ಲಾಜಿಕ್ ಐತೋ ಇಲ್ಲೋ ಅಂತ ಹೇಳಿ ಚೆಕ್ ಮಾಡ್ತಿರ್ತಾರ. ಅದ ಒಂದು ಯಾರಾದ್ರೂ ಹುಡುಗಿರ ಜೊತೆ ಮಾತಾಡ್ರಪ್ಪ ಅಂತಂದ್ರೆ they will check behind emotions behind that particular talk. So ನೀವು ಮಾತಾಡ್ತಿದ್ರೆ ಇಮೋಷನ್ಸ್ ಏನದಾವ ಅಂತ ಹೇಳಿ ಅವ್ರು ಅರ್ಥ ಮಾಡ್ಕೋತಾರ. ಇವು ಏನಪ್ಪಾ ಅಂತಂದ್ರೆ ಜೆಂಡರ್ ಬ್ಯಾರಿಯರ್ಸ್. ಸೊ ಇದನ್ನ ಬಿಟ್ಟು ನಾವು ಹೊರಗೆ ಬರ್ಬೇಕಂತ ಹೇಳಿ ಹೇಳ್ತಾರ. ನೆಕ್ಸ್ಟ್ ನೋಡ್ರಿ, lack of training. Yes my dear students, ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಬಹಳಷ್ಟು ಟ್ರೈನಿಂಗ್ ಇರಂಗಿಲ್ಲ, ಬಹಳಷ್ಟು ಕಡಿಮೆ ಟ್ರೈನಿಂಗ್ ಇರ್ತೈತಿ. Listening is not an inborn skill. People are not born good listeners. It is developed through practice and training. Lack of training is in listening skill is an important barrier. In lack of training, people do avoid listening to difficult, boring or complex information and selectively listen only to what is considered interesting. So ನಾವು ಲ್ಯಾಕ್ ಆಫ್ ಇಂಟ್ರೆಸ್ಟ್ ಒಳಗೆ ಏನು ಮಾಡ್ತೇವೆ ಅಂದ್ರೆ, ನಿಮ್ಮ ಸರ್ಗಳಿಗೆ ಯಾರಾದರೂ ಒಂದು ಇಂಗ್ಲೀಷ್ ಟೀಚರ್ ಅನ್ಕೋರಿ, ನಿಮ್ಮ ಕ್ಲಾಸ್ ಒಳಗೆ ಏನಾದರೂ ಒಂದು ಸ್ಟೋರಿ ಸ್ಪೆಷಲಿ ಗ್ರಾಮರ್ದು ಹೇಳಕತ್ರು ಅಥವಾ ಯಾವುದೋ ಒಂದು ಸ್ಟೋರಿ ಹೇಳಕತ್ರ ಅಂದ್ರೆ ನಿಮ್ಗೆ ಬೋರಿಂಗ್ ಅನ್ಸ್ಬೋದು. ಈಗ ಲಿಸ್ನಿಂಗ್ ಸ್ಕಿಲ್ಸ್ ಬಗ್ಗೆ ಕಾಲೇಜ್ದಾಗ ಹೇಳಿರ್ತಾರೆ, ನಿಮ್ಗೆ ಅವಾಗ ಬೋರ್ ಅನ್ಸ್ತೈತಿ. ಅದ ಏನಾದರೂ ಒಂದು ಕಾಮಿಡಿ ವಿಷಯ ಹೇಳ್ರಿ, ಏನೋ ಒಂದು ಕಾಮಿಡಿ ಮಾಡಿದ್ರಪ್ಪ ಅಂತಂದ್ರೆ ನೀವು ಒಮ್ಮೆ ಅಟೆಂಟಿವ್ ಆಗ್ತೀರಿ. ಅಂದ್ರೆ you want to listen only what you want to hear, what you are interested in. Like if a teacher makes cracks jokes in the college, that's okay with you. But if teacher starts to explain, it will be boring for you people. So teacher ಏನಾದರೂ ಎಕ್ಸ್ಪ್ಲೇನ್ ಮಾಡಕತ್ರಪ್ಪ ಅಂದ್ರೆ ನಿಮ್ಗೆ ಅನ್ಸತಿ ಬೋರ್ ಅನ್ಸ್ಬಿಡ್ತೈತಿ. ಅದ ಜೋಕ್ಸ್ ಕ್ರ್ಯಾಕ್ ಮಾಡಕತ್ರು, ನಿಮ್ಗೆ ಏನಾದರೂ ಸಿಲೆಬಸ್ ಬಿಟ್ಟು ಬೇರೆ ಒಂದು ಎಕ್ಸ್ಟ್ರಾ ಸ್ಟೋರಿ ಏನಾದರೂ ಹೇಳಕತ್ರು ಅಂದ್ರೆ that will be interesting. So ಇದಕ್ಕೆ ನಿಮ್ಮ ಥಿಯರಿಗೆ ತಕ್ಕಂತೆ ನೀವು ಇಂಟ್ರೆಸ್ಟ್ ಬರಬೇಕಪ್ಪ ಅಂತಂದ್ರೆ you must train your mind. ನಿಮ್ಮ ಮೈಂಡನ್ನು ಟ್ರೈನ್ ಮಾಡಬೇಕು. ನಾ ಕೇಳಿ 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 ಅದು ನಂಗೆ ಬೇಸರ ಆಗಬಾರ್ದಂಗೆ ನೀವು ಟ್ರೈನ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ it is very good thing. Yes, ಇಲ್ಲಿವರೆಗೂ ನಿಮ್ಗೆ ಅರ್ಥ ಆಗಿತ್ತಪ್ಪ ಅಂತಂದ್ರೆ once again my dear students, please do like, share and subscribe the channel. ಅದ್ರ ಜೊತೆಗೆ ಕಮೆಂಟ್ ಮಾಡೋದನ್ನ ಬರೆಯಕ್ಕೆ ಹೋಗ್ಬೇಡ್ರಿ, ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕಂತ ಹೇಳಿ. Next, most people are very average listeners who have developed poor listening habits that are hard to shed and that act as barriers to listening. For example, some people have habits of faking attention or trying to look like listener in order to impress the speaker and to assure him that they are paying attention. Others may tend to listen to each and every fact and as a result miss the main point. For example, judging the speaker by his her mannerism, voice, appearance, accent, etc. So ಬಹಳ ಸತಿ ನಮ್ಗೆ ಏನಿರ್ತಾವಪ್ಪ ಅಂತಂದ್ರೆ ನಾವು ಕೇಳಿಸ್ಕೊಂಡಿರ್ತೀವಿ, ಅದ್ರ ಬ್ಯಾಡ್ ಲಿಸ್ನಿಂಗ್ ಹ್ಯಾಬಿಟ್ಸ್ ಇರ್ತಾವ. Bad listening habit means if a teacher is engage in the class, you only will be nodding. ನೀವು ಸುಮ್ಮ ಮುಂದೆ ಕುತ್ಕೊಂಡು ಹಿಂಗೆ ಗೋನ್ ಹಾಕ್ತಿರ್ತೀರಿ, ಹಾಂ ನಂಗೆಲ್ಲ ತಿಳಿಯಾರಗತ್ತಕ್ಕೆ ನೀವೇನು ಮಾಡ್ತೀರಿ, ಆ್ಯಕ್ಷನ್ ಮಾಡ್ತಿರ್ತೀರಿ. You will be nodding your head, ನಿಮ್ಮ ಗೋನ್ ಅಳಗಾಡ್ಸೋದು, ಆಮೇಲೆ ಕಣ್ಣು ಐ ಕಾಂಟ್ಯಾಕ್ಟ್ ಮಾಡೋದು ಟೀಚರ್ ಜೊತೆ, ಆಮೇಲೆ you will be answering back. So ಇದೆಲ್ಲ ಮಾಡ್ತಿರ್ತಾರೆ ನೀವು. ಆದ್ರೆ ಏನಪ್ಪ ಅಂತಂದ್ರೆ ಒಂದೊಂದು ಕಡೆ you will be like judging the speaker. ಹಾಂ, ಟೀಚರ್ ಏನು ಹೇಳ್ತಾರೆ, ಏನು ಬಿಡಪ್ಪ, ಇದೆಲ್ಲ ಆಲ್ರೆಡಿ ಹೇಳಿದಾರೆ, ಮತ್ತೊಮ್ಮೆ ಹೇಳತ್ತಾರೆ ಇವ್ರು ಅಂತಂದ್ರೆ ಹೇಳ್ಕೊಂಡು ಬಿಟ್ಟಿರ್ತೇವೆ. ಆಮೇಲೆ ಅವ್ರ ಆ್ಯಕ್ಸೆಂಟ್ ಮೇಲೆ ಯಾವುದಾದ್ರೂ ಒಂದು ವರ್ಡ್ ರಿಪೀಟ್ ರಿಪೀಟ್ ಅಂತಿದ್ರಂದ್ರೆ ಅದ ಒಂದು ವರ್ಡನ್ನ ಇಟ್ಕೊಂಡು ಕುಂತಾರೆ. ಆಮೇಲೆ ಒಂದು ಅಪಿಯರೆನ್ಸ್, ಸೊ ಟೀಚರ್ಸ್ ಹೆಂಗೆ ಬಂದಿರ್ತಾರೆ ಅಂತಂದು ಹೇಳಿ ಅವ್ರ ಅಪಿಯರೆನ್ಸ್ ಮೇಲೆ ನೀವು ಜಡ್ಜ್ ಮಾಡ್ತಾರೆ. ಅವ್ರ ವಾಯ್ಸ್ ಮೇಲೆ, ಮ್ಯಾನರಿಸಮ್ ಮೇಲೆ ನೀವೇನು ಮಾಡ್ತಾರೆ ಅಂದ್ರೆ you just go on judging the teachers or else a speaker. At that time what happens is you are a bad listener. So ನೀವು ಅವಾಗ ಬ್ಯಾಡ್ ಲಿಸ್ನರ್ ಬಿಟ್ಟಿರ್ತೀರಿ. ನೆನ್ಪಿಟ್ಕೋರಿ, ಫೇಕ್ ಅಟೆನ್ಷನ್ ಮಾಡಕ್ ಹೋಗ್ಬೇಡ್ರಿ. ನೀವು ಅಟೆಂಟಿವ್ ಇರಂಗಿಲ್ಲ ಆ ಟೈಮ್ದಾಗ. ನೀವು ಏನಪ್ಪ ಅಂತಂದ್ರೆ ಸುಮ್ಮನೆ ಏನು ಬೈತಾರ ಅಂತ ಹೇಳಿ you will be showing that you are interested in the class and you will be showing your attention. So that is one of the barrier here. Okay, 8 barriers ಅದಾವ್ರಿ. Yes, that is it, my dear students, this is it. Next ಒಂದು ವಿಡಿಯೋ ಒಳಗೆ ನಾವೇನು ಮಾಡೋಣಪ್ಪ ಅಂತಂದ್ರೆ ways to improve listening skills ಅನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೋಡ್ರಿ conclusion. Effective listening is crucial for communication, understanding and overcoming barriers, can significantly improve our listening skills, leading to better interaction and relationship. So conclusion ಒಳಗೆ ಏನು ಹೇಳ್ತಾರೆ ಅಂದ್ರೆ ಇಲ್ಲಿ ಇದು ಲಿಸ್ನಿಂಗ್ ಸ್ಕಿಲ್ ಏನಪ್ಪಾ ಅಂತಂದ್ರೆ ಕಮ್ಯುನಿಕೇಶನ್ ಒಳಗೆ ಭಾಳಷ್ಟು ಒಂದು ಇಂಪಾರ್ಟೆಂಟ್ ಇರ್ತೈತಿ. ನಾವು ಎಷ್ಟು ಸರಿಯಾಗಿ ಕೇಳಿಸ್ಕೊತೇವೋ ಅಷ್ಟು ನಾವು ಕಮ್ಯುನಿಕೇಟ್ ಮಾಡಕ್ಕೆ ಸಾಧ್ಯತೆ, ರಿಲೇಷನ್ಶಿಪ್ ಒಳ್ಳೇದು ಉಳಿತಾವ. ನಮ್ಮ ಜಗಳಗಳಿದ್ದು, ಏನಾದರೂ ಕಾನ್ಫ್ಲಿಕ್ಟ್ಸ್ಗಳಿದ್ದಪ್ಪ ಅಂತಂದ್ರೆ ನೀವು ಅದನ್ನು ಮಾತಾಡಿ ಬಗೆಹರಿಸ್ಕೋಬೋದು. ಆಮೇಲೆ ಮುಂದಿನ ಮನುಷ್ಯ ಏನು ಮಾತಾಡ್ತಿರ್ತಾನಲ್ಲ ಅದನ್ನು ಸಮಾಧಾನಲೆ ಕೇಳಿದ್ರಂದ್ರೆ it will be very helpful to resolve all your problems. ನಿಮ್ಮೆಲ್ಲ ಒಂದು ಪ್ರಾಬ್ಲಮ್ಸ್ಗಳನ್ನ ತಡೆ ಹಾಕ್ಬೋದು ಒಂದು ಒಳ್ಳೆ ಲಿಸ್ನರ್ ಆಗಿದ್ರಂದ್ರೆ. ಎಸ್, ಇದಿಷ್ಟು ಈ ಒಂದು ವಿಡಿಯೋ ಒಳಗೆ. That is it. ಈ ಒಂದು ವಿಡಿಯೋ ನಿಮಗೆ ತಿಳಿದಪ್ಪ ಅಂತಂದ್ರೆ please do subscribe, share with your friends and hit the bell icon for more updates. Next video ಒಳಗೆ ways to improve listening skills. See you all.